Hi hello friends, welcome back to Swaroopa Abhishek YouTube channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನಿವತ್ತು ಸಂಜೆ ಬಾಗಲಗುಂಟೆ ಜಾತ್ರೆಗೆ ಹೋಗೋದು ಅಂಥೇಳಿ ಮಂಗಳವಾರ ಸಂಜೆ ನೋಡಿ ಎಲ್ಲರೂ ರೆಡಿಯಾಗಿ ಈಗ ಹೋಗ್ತಾಯಿದ್ದೀವಿ. ಕಾರಲ್ಲಿ ಎಲ್ಲ ಫ್ಯಾಮಿಲಿ ಫುಲ್ ಹೋಗ್ತಾಯಿದ್ದೀವಿ.
ವಿಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ, ಮಕ್ಳಿಗೆ ಹುಷಾರಿಲ್ದಿದ್ದಕ್ಕೆ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನು ನನ್ನ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈಗ ಎಲ್ಲರೂ ಫುಲ್ ಫ್ಯಾಮಿಲಿ ಹೋಗ್ತಾ ಇದ್ದೀವಿ. ಇನ್ನೇನು ಆನ್ the way ಇದ್ದೀವಿ. ನಾವು ಮುಂಚೆ ಇದ್ದಿದ್ದು ಅಲ್ಲೇ ಬಾಗಲಗುಂಟೆಯಲ್ಲಿ. ಈ ಕಡೆ ಬಂದು ರೀಸೆಂಟಾಗಿ ಆಗಲೇ ಒಂದು ಏಯ್ಟ್ ಮಂತ್ ಆಯಿತು. ಇನ್ನು ಎಲ್ಲಿದ್ದರೂ ಮರಿಯಮ್ಮ ತಾಯಿನ ಮರೆಯೋಕ್ಕಾಗಲ್ಲ, ಅದಕ್ಕೆ ಇನ್ನೇನು ಹೋಗೋಣ ಅಂತೇಳಿ ಎಲ್ಲರೂ ಸಂಜೆ ಬಂದ್ವಿ ನೋಡಿ. ಈಗ ಎಲ್ಲರೂ ಜಾತ್ರೆ ಒಳಗಡೆ ಹೋಗ್ತಾಯಿದ್ದೀವಿ. ನಾವು, ನಮ್ಮ ಅಕ್ಕ, ನಮ್ಮ ಅವರು, ನಮ್ಮ ಅಕ್ಕವ್ರ ಅತ್ತೆ ಹಿಂದೆ ಬರ್ತಿರೋದು. ಎಲ್ಲ ಫ್ಯಾಮಿಲಿ ಫುಲ್ ಹೋಗ್ತಾಯಿದ್ದೀವಿ ನೋಡಿ. ಎಷ್ಟೊಂದು ಜನ ಇದ್ದಾರೆ, ಫುಲ್ಲು ಒಳಗಡೆ ಹೋಗೋದಕ್ಕೆ ಆಗ್ತಿರ್ಲಿಲ್ಲ ಮಕ್ಕಳು ನಿಂತ್ಕೊಂಡು. ಆದರೂ ಹೋಗ್ತಾಯಿದ್ದೀವಿ ನೋಡ್ಕೊಂಬರೋದು ಅಂತೇಳಿ. ಈಗ ಜಾತ್ರೆ ಒಳಗಡೆ ಎಲ್ಲರೂ ಹೋದ್ವಿ ಸದ್ಯಕ್ಕೆ. ನೋಡಿ, ಎಷ್ಟೊಂದು ಜನ ಇದ್ದಾರೆ, ಫುಲ್ಲು ಅಡ್ಡಾಡೋದಕ್ಕೆ ಆಗಲ್ಲ, ಆ ಥರ ಇದೆ ಜಾಗ ಅಂತೂ. ಆ ವೆಹಿಕಲ್ಸ್ ಅಡ್ಡಾಡ್ತಿರೇ ಆಗ್ತಾನೆ ಇಲ್ಲ, ಎಲ್ಲರೂ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇನ್ನು ಮಕ್ಕಳು ಕರ್ಕೊಂಡು ದೊಡ್ಡ ದೊಡ್ಡವೆಲ್ಲ ಆಡೋಕ್ಕಾಗಲ್ಲ ಅಂತೇಳಿ ಯಾವ್ಯಾವ ಆಡ್ಬೋದೋ ಅವೆಲ್ಲ ಆಡಿಕೊಂಡು ಮತ್ತು ಈಗ ಮಕ್ಳಿಗೆ ಆಡ್ಸೋಣ ಅಂತ ನೋಡಿದ್ರೆ ನನ್ನ ಮಕ್ಕಳಿಬ್ರು ಅಳ್ತಿದ್ರು. ಅದಕ್ಕೆ
ಮಾರಮ್ಮ ಜಾತ್ರೆ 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 ಮಾರಮ್ಮ ಜಾತ್ರೆ ಜಾತ್ರೆ.
ಸೊ ಗೈಸ್, ಇಷ್ಟ ಆಯಿತು ಇವತ್ತಿನ ರೊಟೀನ್. ಯಾರಿಗಾರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for.